ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿ ಮಾತಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೇ ಜರಾರೋಗ್ಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಮ್ಮ ದೇಹದಲ್ಲಿ ರಕ್ತ ಕಡಿಮೆ ಆದಾಗ, ಕಬ್ಬಿಣಾಂಶದ ಕೊರತೆ ಆದಾಗ ಹಲವಾರು ರೀತಿಯ ಲಕ್ಷಣಗಳು ಕಾಣಿಸ್ಕೊಳ್ತದೆ. ಬೆಳಗ್ಗೆ ಏಳ್ಬೇಕಾದ್ರೆ ಚೆನ್ನಾಗೇ ಇರ್ತಾರೆ, ಎದ್ದ ನಂತರ ವಿಪರೀತ ಸುಸ್ತಾಗೋದು, ಸ್ವಲ್ಪ ದೂರ ನಡೆದರೆ ತಲೆ ಸುತ್ತು ಬರ್ತಕ್ಕಂತಹದ್ದು, AC ರೂಮಲ್ಲಿ ಕೂತಿದ್ರೂ ಬೆವರೋದು, ಬಾಯಿ ಒಣಗ್ತಕ್ಕಂತಹದ್ದು, ಏನು ಕೆಲಸ ಮಾಡ್ದಲೇ ಇದ್ರೂ ವಿಪರೀತ ಆಯಾಸ, ಸುಸ್ತಾಗ್ತಕ್ಕಂತಹದ್ದು, ಆಲಸ್ಯ, ಈ ಎಲ್ಲ ಒಂದು ಲಕ್ಷಣಗಳು ಕಾಣಿಸ್ಕೊಳ್ತದೆ. ಇದಕ್ಕೆ ಅವ್ರು ಏನು ಮಾಡ್ತಾರೆ ಅಂತಂದರೆ, ವೈದ್ಯರ ಹತ್ರ ಹೋಗಿ ಐರನ್ ಫೋಲೇಟ್ ಟ್ಯಾಬ್ಲೆಟ್ಸ್ಗಳನ್ನ ತಗೋತಾರೆ. ವೈದ್ಯರು ಅವರಿಗೆ ಐರನ್ ಜಾಸ್ತಿ ಆಗ್ತಕ್ಕಂಥ ಮಾತ್ರೆಗಳನ್ನ ಕೊಡ್ತಾರೆ. ಈ ಮಾತ್ರೆಗಳನ್ನ ಅತಿಯಾಗಿ ಸೇವನೆ ಮಾಡಿದ್ರೆ ಕೆಲವೊಬ್ಬರಲ್ಲಿ ಈ ಗ್ಯಾಸ್ಟ್ರೈಟಿಸ್ ಹಾಗೂ ಆಮ್ಲಪಿತ್ತ ಅಂತ ಏನು ಹೇಳ್ತಾರೆ, ಈ ಸಮಸ್ಯೆ ಕಾಣಿಸ್ಕೊಳ್ತದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಸ್ವಾಭಾವಿಕವಾಗಿ ನಾವು ಸೇವಿಸ್ತಕ್ಕಂಥ ಆಹಾರದಲ್ಲಿ, ತರಕಾರಿಲಿ, ಸೊಪ್ಪು ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ, ಡ್ರೈ ಫ್ರೂಟ್ಸ್ಗಳಲ್ಲಿ, ಕಾಳು ಬೇಳೆ ಬೀಜಗಳಲ್ಲಿ ನಾವು ಯಾವ ರೀತಿ ಕಬ್ಬಿಣಾಂಶವನ್ನು ಹೆಚ್ಚು ಮಾಡ್ಕೋಬಹುದು, ರಕ್ತದ ಕೊರತೆಯನ್ನು ನಾವು ನೀಗಿಸ್ಬಹುದು, ರಕ್ತ ವೃದ್ಧಿ ಮಾಡ್ಕೋಬೋದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಸೊಪ್ಪುಗಳ ವಿಷಯಕ್ಕೆ ಬಂತು ಅಂದರೆ ಹಸಿರು ಸೊಪ್ಪು ತರಕಾರಿಗಳು ಬಹುಶ್ರೇಷ್ಠ. ಅದರಲ್ಲೂ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಅರವೆ ಸೊಪ್ಪು, ನುಗ್ಗೆ ಸೊಪ್ಪು, ಈ ಸೊಪ್ಪುಗಳನ್ನ ಆಹಾರದಲ್ಲಿ ಸೇವನೆ ಮಾಡೋದ್ರಿಂದ ಪಲ್ಯ ಥರ ಮಾಡ್ಕೊಂಡು ಸೇವನೆ ಮಾಡ್ಬೋದು, ಸಾಂಬಾರು ಥರ ಸೇವನೆ ಮಾಡೋದ್ರಿಂದ ರಕ್ತ ವೃದ್ಧಿ ಆಗ್ತದೆ, ಕಬ್ಬಿಣಾಂಶ ವೃದ್ಧಿ ಆಗ್ತದೆ, ಯಾವುದೇ ರೀತಿ ತೊಂದರೆಗಳು ಆಗೋದಿಲ್ಲ. ತರಕಾರಿಗಳಲ್ಲಿ ಪ್ರಮುಖವಾಗಿ ಕ್ಯಾರೆಟು, ಮೂಲಂಗಿ, ಬೀಟ್ರೂಟು ಹಾಗೂ ಗೆಣಸು, ಆಲೂಗೆಡ್ಡೆ ಇವುಗಳನ್ನ ಸೇವನೆ ಮಾಡೋದ್ರಿಂದ ರಕ್ತ ವೃದ್ಧಿ ಆಗ್ತದೆ. ಪ್ರತಿದಿನ ಒಂದೊಂದು ರೀತಿಯ ತರಕಾರಿಗಳಿಂದ ಪಲ್ಯ ಥರ ಇರಬಹುದು, ಸಾಂಬಾರು ಥರ ಇರ್ಬೋದು, ನೀವು ಸೇವನೆ ಮಾಡೋದ್ರಿಂದ ರಕ್ತ ವೃದ್ಧಿ ಆಗ್ತದೆ, ಕಬ್ಬಿಣಾಂಶದ ಕೊರತೆ ನಿವಾರಣೆ ಆಗ್ತದೆ. ಹಣ್ಣುಗಳಲ್ಲಿ ಸೇಬು, ಅನಾನಸ್ಸು, ಬಾಳೆಹಣ್ಣು, ಈ ಹಣ್ಣುಗಳನ್ನ ಸೇವನೆ ಮಾಡೋದ್ರಿಂದ ರಕ್ತ ವೃದ್ಧಿ ಆಗ್ತದೆ. ಒಣದ್ರಾಕ್ಷಿ, ಖರ್ಜೂರ, ಅಂಜೂರ ಇವುಗಳನ್ನು ಸೇವನೆ ಮಾಡೋದ್ರಿಂದ ಬಹು ಬೇಗ ರಕ್ತ ವೃದ್ಧಿ ಆಗ್ತದೆ. ಒಣದ್ರಾಕ್ಷಿನ ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಸೇವನೆ ಮಾಡಿದ್ರೆ ಕೆಲವೇ ದಿನಗಳಲ್ಲಿ ರಕ್ತ ವೃದ್ಧಿ ಆಗ್ತದೆ, ಕಬ್ಬಿಣಾಂಶದ ಕೊರತೆಯನ್ನು ನಿವಾರಣೆ ಆಗ್ತದೆ. ಖರ್ಜೂರನೂ ಅಷ್ಟೇ, ಅಂಜೂರನೂ ಇವುಗಳನ್ನು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ರಕ್ತ ವೃದ್ಧಿ ಆಗ್ತದೆ. ಇನ್ನು ಎಳ್ಳಿನಲ್ಲಿ ರಕ್ತ ವೃದ್ಧಿ ಮಾಡ್ತಕ್ಕಂಥ ಒಂದು ಶಕ್ತಿ ಇದೆ, ಕಬ್ಬಿಣಾಂಶವನ್ನು ಹೆಚ್ಚು ಮಾಡ್ತದೆ. ಎಳ್ಳಿನ ಒಂದು ತಿಂಡಿ ತಿನಿಸುಗಳಿರ್ಬೋದು, ಎಳ್ಳುಂಡೆ ಇರ್ಬೋದು, ಈ ಥರ ನೀವು ಸೇವನೆ ಮಾಡೋದ್ರಿಂದ ರಕ್ತ ವೃದ್ಧಿ ಆಗ್ತದೆ.
ಹಾಗೂ ಕುಂಬಳಕಾಯಿ ಬೀಜ, ಕುಂಬಳಕಾಯಿನ ನಾವೇನು ಮಾಡ್ತೀವಿ, ಕುಂಬಳಕಾಯಿ ತಿಂದ ತಕ್ಷಣ ಬೀಜನ ಅದನ್ನು ಎಸ್ದು ಬಿಡ್ತೀವಿ. ಆದರೆ ಇದರಲ್ಲೇ ಅತಿಯಾದ ಪೋಷಕಾಂಶಗಳಿದೆ. ಈ ಕುಂಬಳಕಾಯಿ ಬೀಜಗಳನ್ನ ಸೇವನೆ ಮಾಡೋದ್ರಿಂದ ಅಗತ್ಯವಾದ ಪೋಷಕಾಂಶಗಳು ಸಿಗ್ತದೆ, ರಕ್ತ ವೃದ್ಧಿ ಆಗ್ತದೆ, ನಮ್ಮ ಆರೋಗ್ಯವನ್ನು ಕಾಪಾಡ್ತದೆ. ಇನ್ನು ಪ್ರತಿದಿನ ಒಂದೊಂದು ಮೊಟ್ಟೆ ತಿನ್ನೋದ್ರಿಂದ ಇದರಲ್ಲೂ ಪ್ರೋಟೀನು, ಐರನ್ ಎಲ್ಲ ಜಾಸ್ತಿ ಇರೋದ್ರಿಂದ ರಕ್ತ ವೃದ್ಧಿ ಆಗ್ತದೆ, ಆರೋಗ್ಯವನ್ನು ಕಾಪಾಡ್ತದೆ. ಹೀಗೆ ಹಲವಾರು ರೀತಿಯ ಇನ್ನು ಸೋಯಾಬೀನು, ಈ ಕಾಳುಗಳು, ಬೇಳೆಗಳು ಇವುಗಳನ್ನೆಲ್ಲ ನಾವು ಸೇವನೆ ಮಾಡೋದ್ರಿಂದ ರಕ್ತ ವೃದ್ಧಿಯಾಗಿ ಕಬ್ಬಿಣಾಂಶದ ಕೊರತೆ ನಿವಾರಣೆಯಾಗಿ ಆರೋಗ್ಯದಿಂದ ಇರ್ತೀವಿ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ರಕ್ತ ಕಡಿಮೆ ಇದ್ದ ಸಂದರ್ಭದಲ್ಲಿ, ಕಬ್ಬಿಣಾಂಶದ ಕೊರತೆ ಇದ್ದ ಸಂದರ್ಭದಲ್ಲಿ ಯಾವ ಯಾವ ತರಕಾರಿಗಳನ್ನ, ಯಾವ ಯಾವ ಸೊಪ್ಪುಗಳನ್ನ, ಹಣ್ಣುಗಳನ್ನ, ಡ್ರೈ ಫ್ರೂಟ್ಸ್ಗಳನ್ನ ಸೇವನೆ ಮಾಡ್ಬೋದು. ಇದರ ಜೊತೆಗೆ ಚಾಕ್ಲೇಟ್ಸ್ಗಳು, ಡಾರ್ಕ್ ಚಾಕ್ಲೇಟ್ಸ್ಗಳನ್ನ ಸೇವನೆ ಮಾಡೋದ್ರಿಂದ ರಕ್ತ ವೃದ್ಧಿ ಆಗ್ತದೆ, ಕಬ್ಬಿಣಾಂಶದ ಕೊರತೆ ನಿವಾರಣೆ ಆಗ್ತದೆ. ಇನ್ನು ಇವತ್ತು ಹೇಳಿರ್ತಕ್ಕಂಥ ಈ ಎಲ್ಲ ಒಂದು ಅಂಶಗಳನ್ನ, ತರಕಾರಿ, ಸೊಪ್ಪು ಇವುಗಳನ್ನೆಲ್ಲ ನೀವು ಪ್ರತಿನಿತ್ಯ ಆಲ್ಟರ್ನೇಟ್ ಆಗಿ ನೀವು ಸೇವನೆ ಮಾಡೋದ್ರಿಂದ ಈ ಒಂದು ಸಮಸ್ಯೆಯಿಂದ ದೂರ ಆಗ್ಬೋದು, ಆರೋಗ್ಯದಿಂದ ಇರ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.